ನಮಸ್ಕಾರ ಗುರು, ನೀವು ನೋಡ್ತೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಭರತ್ ಹೂಡಾ ಅವರು ಕನ್ನಡದಲ್ಲಿ ಮಾತಾಡಿದರು ಅಂತ ಹೇಳಬೇಕು. ಏನಂತ ಮಾತಾಡಿದರೆ ಭರತ್ ಹೂಡಾ ಕನ್ನಡದಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2023 ನಮ್ಮ ಬೆಂಗಳೂರು ಬುಲ್ಸರು ಗೆಲುವಿನಿಂದ ಮುಗಿಸಿದ್ರು ಅಂತ ಹೇಳ್ಬೇಕು ಗುರು. ಅದು ಕೂಡ ತಮಿಳ್ ತಲೈವಾಸದ ಭರ್ಜರಿ ಮೈ ರೋಮಾಂಚನವಾಗಿತ್ತು ಮ್ಯಾಚು ಅಂತ ಹೇಳ್ಬೇಕು. ಆ ರೀತಿ ಆಟ ಆಡಿ ನಮ್ಮ ಬೆಂಗಳೂರು ಬುಲ್ಸರು ಗೆದ್ರು ಅಂತ ಹೇಳ್ಬೇಕು ಗುರು. ಇನ್ನು ಮುಂದೆ ನಮ್ಮ ಬೆಂಗಳೂರು ಬುಲ್ಸರು ಹೊಸ ವರ್ಷದ ಹೊಸ ರೀತಿ ಪ್ರಾರಂಭ ಮಾಡಬೇಕು. ಹೊಸ ವರ್ಷನೂ ಕೂಡ ಗೆಲುವಿನಿಂದ ಆರಂಭ ಮಾಡಿ ಚೆನ್ನಾಗಿ ಕಪ್ ಗೆಲ್ಲಬೇಕು ಅಂತ ಹೇಳ್ತೀನಿ ಗುರು. ಈ ವರ್ಷ ನಮ್ಮ ಭರತ್ ಹೂಡಾ ಅವರು ಕನ್ನಡದಲ್ಲಿ ಏನಂತ ಮಾತಾಡ್ರಪ್ಪ ಅಂತ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನಮಸ್ಕಾರ ಬುಲ್ಸ್ ಸೇನೆ, ಎಲ್ಲರೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಇಷ್ಟು ಕನ್ನಡದಲ್ಲಿ ಹೇಳಿದ್ರು ಅಂತ ಹೇಳಬೇಕು. ಆನಂತರ ಅವರು ಇನ್ನೂ ಕೂಡ ಬೇರೆ ಮಾತಾಡ್ರು ಅಂತ ಹೇಳ್ಬೇಕು. ಎಂತ ಮಾತಾಡ್ರಪ್ಪ ಅಂತಂದರೆ, ನಾನು ಲಾಸ್ಟ್ ಮ್ಯಾಚ್ ಅಷ್ಟೊಂದು ಫಾರ್ಮಲ್ಲಿರಲಿಲ್ಲ ಅಂತಂದರೆ ಅವರು ತಮಿಳ್ ತಲೈವಾಸದ ಹಿಂದೆ ಮ್ಯಾಚ್ UP ವಿರುದ್ಧ ಅಷ್ಟೊಂದು ಫಾರ್ಮಲ್ಲಿರಲಿಲ್ಲ. ಆನಂತರ ನಾನು ತಮಿಳ್ ತಲೈವಾಸದ ವಿರುದ್ಧ ನಾವು ಚೆನ್ನಾಗಿ ಆಟ ಆಡಿದ್ರೆ, ನಮ್ಮ ತಂಡ ಎಲ್ಲ ಕೂಡ ಚೆನ್ನಾಗಿ ಆಟ ಆಡಿ ಮ್ಯಾಚ್ನ ಗೆದ್ದು UP ವಿರುದ್ಧ ಸೋತಿದ್ದು ಕೂಡ ಹತ್ರಕ್ಕೆ ಬಂದು ಸೋತು ಅಂತ ಹೇಳಬೇಕು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಡ್ತು ಅಂತ ನಾವು ಕೂಡ ಚೆನ್ನಾಗಿ ಆಡಿದರೆ ಗೆಲ್ಲಬಹುದಾಯ್ತು UP ವಿರುದ್ಧ ಅಂತ ಹೇಳ್ತೀನಿ. ಆದರೆ ತಮಿಳ್ ತಲೈವಾಸದ ಗೆದ್ದು ನಮಗಂತೂ ತುಂಬ ಖುಷಿಯಾಗಿದೆ. ಇದೇ ರೀತಿ ನಾವು ಮುಂದೆನೂ ಕೂಡ ಆಟ ಕಂಟಿನ್ಯೂ ಮಾಡ್ತೀವಿ ಅಂತ ಬುಲ್ಸ್ ಅಭಿಮಾನಿಗಳಿಗೆ ಭರವಸೆ ಕೊಟ್ಟರು ನಮ್ಮ ಬೆಂಕಿ ಮ್ಯಾನ್ ಭರತ್ ಹೂಡಾ ಅಂತ ಹೇಳಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಮುಂದೆ ಬರೋ ಮ್ಯಾಚ್ಗಳೆಲ್ಲ ಗೆಲ್ತು ಅಂತಾರೆ ಪ್ಲೇ ಆಫ್ಗೆ ಹೋಗ್ಬೋದು, ಆರಾಮಾಗಿ ಹೋಗ್ಬೋದು ಪ್ಲೇ ಆಫ್ಗೆ ಅಂತ ಹೇಳ್ತೀನಿ. ಅಂದರೆ ಸೋಲ್ತು ಅಂತಂದರೆ ಏನಾದ್ರು 2-3 ಮ್ಯಾಚ್ ಸೋಲ್ತು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಪ್ಲೇ ಆಫ್ಗೆ ಹೋಗೋದು ಅಂತ ಹೇಳ್ತೀನಿ. ಯಾಕಂದರೆ ಪಾಯಿಂಟ್ಸ್ ಟೇಬಲು ಮತ್ತು ಅದ್ರ ಮೇಲೆ ಮ್ಯಾಚ್ ನಿಂತ್ಕೊಳ್ಳುತ್ತೆ ಅಂತ ಹೇಳಬೇಕು. ನೀವೇಂದ್ರೆ ಕನ್ನಡ ಕಮೆಂಟ್ ಮಾಡಿ ಗುರು. ಸಿಗೋದು ನೆಕ್ಸ್ಟ್ ಟಾಟಾ, ಬಾಯ್ ಬಾಯ್, ನಮಸ್ಕಾರ.